ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ಆರ್‌ಸಿಬಿ ತಂಡಕ್ಕೆ ಎಸ್ ಆರ್ ಎಚ್ ವಿರುದ್ಧ ದೊಡ್ಡ ಸಂಕಷ್ಟ ಅಂತ ಹೇಳಬೇಕು ಗುರು. ಎಸ್ ಆರ್ ಎಚ್ ಅವರು ಬೆಂಕಿ ಭಯಂಕರವಾಗಿ ತಯಾರಿ ಶುರು ಮಾಡ್ತಾರೆ ಅಂತ ಹೇಳಬೇಕು ಗುರು. ಮಿಂಚಿದ್ದಾರೆ ಅಂತ ಹೇಳಬೇಕು ಎಸ್ ಆರ್ ಎಚ್ ಆಟಗಾರರು, ಮತ್ತು ಅದೇ ರೀತಿ ನಮ್ಮ ಆರ್‌ಸಿಬಿ ತಂಡದ ಆಟಗಾರರು ಕೂಡ ಮಿಂಚಿದ್ದಾರೆ ಅಂತ ಹೇಳಬೇಕು ಗುರು. ಯಾರ್ಯಾರು ಯಾವ ರೀತಿ ಆಟ ಆಡಿದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಎಸ್ ಆರ್ ಎಚ್ ಬ್ಯಾಟಿಂಗ್ ನೋಡ್ತಾರೆ ತುಂಬಾನೇ ಭಯ ಆಗುತ್ತೆ ಅಂತ ಹೇಳಬೇಕು. ಯಾಕಂತಾರೆ ಆ ರೀತಿ ಫಾರ್ಮಲ್ಲಿದ್ದಾರೆ ಎಸ್ ಆರ್ ಎಚ್ ಆಟಗಾರರು ಅಂತ ಹೇಳಬೇಕು. ನಮ್ಮ ಬ್ಯಾಟ್ಸ್ಮನ್ ಕೂಡ ಒಳ್ಳೆ ಫಾರ್ಮಲ್ಲಿದ್ದಾರೆ, ಅದ್ರ ಬಗ್ಗೆ ನೋ ಡೌಟ್ ಅಂತ ಹೇಳಬೇಕು. ಆದರೆ ಎಸ್ ಆರ್ ಎಚ್ ಬೌಲಿಂಗು ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ಅಂತ ಹೇಳಬೇಕು. ನಮ್ಮ ಬೌಲಿಂಗ್ ಅಟ್ಯಾಕ್ ನೋಡ್ತಾ ಇದ್ರೆ ತುಂಬಾ ನಮಗೆ ಭಯ ಆಗುತ್ತೆ ಅಂತ ಹೇಳಬೇಕು. ಯಾಕಂತಾರೆ ಏನಾರ ಆರ್‌ಸಿಬಿ ತಂಡ ಟಾಸ್ ಸೋತಿ ಬ್ಯಾಟಿಂಗ್ ಮೊದಲು ಬೌಲಿಂಗ್ ಮಾಡ್ತು ಅಂತ ಅಂದರೆ ಇನ್ನೊಂದು ಹೈಯೆಸ್ಟ್ ಸ್ಕೋರ್ ಬಂದರೆ ಏನಪ್ಪ ಮಾಡೋದು ಅಂತ ನಮ್ಗೆ ತುಂಬ ಭಯ ಆಗುತ್ತೆ ಅಂತ ಹೇಳಬೇಕು. ಆ ರೀತಿ ಬೌಲಿಂಗ್ ಮಾಡ್ತಾರೆ ಅಂತ ಹೇಳಬೇಕು. ಆದರೂ ಕೂಡ ಪ್ರಾಕ್ಟೀಸ್ ಮ್ಯಾಚಲ್ಲಿ ಚೆನ್ನಾಗಿ ಆಟ ಆಡಿದ್ದಾರೆ ನಮ್ಮ ಆರ್‌ಸಿಬಿ ಬ್ಯಾಟ್ಸ್ಮನ್ಗಳು ಮತ್ತು ಎಸ್ ಆರ್ ಎಚ್ ಬ್ಯಾಟ್ಸ್ಮನ್ಗಳು ಕೂಡ ಅಂತ ಹೇಳಬೇಕು. ನಮ್ಮ ಆರ್‌ಸಿಬಿ ಪರವಾಗಿ ಯಾರಪ್ಪ ಚೆನ್ನಾಗಿ ಆಟ ಆಡಿದ್ರು ಅನ್ನೋದಾಯ್ತು ಅಂದರೆ ಗುರು, ವಿರಾಟ್ ಕೊಹ್ಲಿ, will Jacks ಅವರು ಮಿಂಚಿದ್ದಾರೆ ಅಂತ ಹೇಳಬೇಕು. ಎಷ್ಟು ನೋಡಿದ್ರಪ್ಪ ವಿರಾಟ್ ಕೊಹ್ಲಿ ಆಯ್ತು ಅಂದ್ರೆ ಗುರು, ಅರವತ್ತೆಂಟು ರನ್ ಹೊಡೆದ್ರು ಅಂತ ಹೇಳಬೇಕು. ಮೂವತ್ತಾರು ಬಾಲಲ್ಲಿ ಅರವತ್ತ ಎಂಟು ರನ್ ಹೊಡೆದ್ರು ಅಂತ ಹೇಳಬೇಕು. ಮತ್ತೆ will Jacks ಅವರು ಯಾವ ರೀತಿ ಆಟ ಆಡ್ರಪ್ಪ ಅಂತಂದ್ರೆ ಗುರು, ಅವರು ಕೂಡ ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ಡಮಾಲ್ ದಿಮೀರ್ ಆಟ ಆಡ್ರು ಅಂತ ಹೇಳ್ಬೇಕು. ಇಪ್ಪತ್ತೈದು ಬಾಲಲ್ಲಿ ಐವತ್ತ ಆರು ರನ್ ಹೊಡೆದ್ರು ಅಂತ ಹೇಳ್ಬೇಕು. ಬೆಂಕಿ ಆಟ ಆಡಿದ್ರು will Jacks ಅಂತ ಹೇಳ್ಬೇಕು ಗುರು. ಇನ್ನು ಎಸ್ ಆರ್ ಎಚ್ ವಿಚಾರಕ್ಕೆ ಹೋಯ್ತು ಅಂತಂದ್ರೆ ಗುರು, ಅವ್ರನ್ನ ತಡೆಯೋಕ್ಕಾಗುತ್ತಾ ಗುರು? ಟ್ರಾವಿಸ್ ಹೆಡ್ ಇದ್ದಾರೆ, ಅಭಿಷೇಕ್, ಮತ್ತೆ ಬೌಲಿಂಗ್ ಅಟ್ಯಾಕ್ ಬಂತಂದ್ರೆ ಭುವನೇಶ್ವರ್ ಕುಮಾರ್, ಕಮಿನ್ಸು, ಇನ್ನು ನಮ್ಮ ಕನ್ನಡಿಗ ಮಯಾಂಕ್ ಅಗರ್ವಾಲ್ ಇದ್ದಾರೆ, ಮತ್ತೆ ಫಿನಿಶ್ ಮಾಡೋಕ್ಕೆ ಕ್ಲಾಸನ್ ಇದ್ದಾರೆ ಅಂತ ಹೇಳ್ಬೇಕು. ಟ್ರಾವಿಸ್ ಹೆಡ್ ಮತ್ತೆ ಅಭಿಷೇಕ್ ಅವನು ಓಪನಿಂಗ್ ಅಲ್ಲಿ ಕಿತ್ತಾಕ್ಲಿಲ್ಲ ಅಂತಾರೆ ನಮಗೆ ದೊಡ್ಡ ಹೊಡೆತ ಬೀಳುತ್ತೆ ಅಂತ ಹೇಳ್ಬೇಕು. ಕ್ಲಾಸನ್ನು ಕೂಡ ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. ಅವರು ಕೂಡ ಇಪ್ಪತ್ತೊಂಬತ್ತು ಬಾಲಲ್ಲಿ ಅರವತ್ತು ರನ್ ಹೊಡೆದ್ರು ಅಂತ ಹೇಳ್ಬೇಕು ಪ್ರಾಕ್ಟೀಸ್ ಮ್ಯಾಚಲ್ಲಿ ಗುರು. ಅವರು ಕೂಡ ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳ್ಬೇಕು, ನೋ ಡೌಟ್ ಅಂತ ಹೇಳ್ಬೇಕು. ನಮ್ಮ ಬೌಲಿಂಗ್ ಅಟ್ಯಾಕ್ ಸ್ಟ್ರಾಂಗ್ ಆಯಿತು ಅಂತಾರೆ ಮ್ಯಾಚ್ನ ಗೆಲ್ತೀವಿ, ಇಲ್ಲ ಅಂತಂದರೆ ಗೋವಿಂದ ಆಹೆ ನಮ ಅಂತ ಹೇಳ್ಬೇಕು. ಬೌಲಿಂಗ್ ಅಟ್ಯಾಕು ಯಾವ ರೀತಿ ಮಾತಾಡ್ತೀವಿ ಆಟ ಆಡ್ತೀವಿ ಈಗ ಅದೆಲ್ಲ ಮರ್ತು ಬಿಡಬೇಕು. ಇಲ್ಲಿಂದ ಅಧ್ಯಾಯ ಶುರು ಮಾಡಬೇಕು ನಮ್ಮ ಆರ್‌ಸಿಬಿ ತಂಡ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂದ್ರೆ ಕಷ್ಟ ಕಮೆಂಟ್ ಮಾಡಿ. ಪವರ್ ಪ್ಲೇಲಿ ವಿಕೆಟ್ ಬಿತ್ತು ಅಂದರೆ ಮ್ಯಾಚ್ ನಮ್ಮದು ಅಂತ, ಇಲ್ಲ ಅಂತಂದರೆ ಇವರು ಲಾಸ್ಟಲ್ಲಿ ಎಲ್ಲೋ ಲಾಸ್ಟ್ ಎರಡು ಓವರಲ್ಲಿ ಮುಗಿಯೋ ಸಮಯದಲ್ಲಿ ಎರಡು ವಿಕೆಟ್ ಕೀಳ್ತಾರೆ. ಅಯ್ಯೋ ಇನ್ನೇನು ಹತ್ತು ರನ್ ಇಪ್ಪತ್ತು ರನ್ ಕಡಿಮೆ ಇತ್ತು ಅಂತಾರೆ. ಅದೇನು ಬೇಳೆ ಕಾಳು ಬೇಡ, ಪವರ್ ಪ್ಲೇಲಿ ವಿಕೆಟ್ ಕೀಳ್ಬೇಕು ಆರ್‌ಸಿಬಿ ತಂಡ. ಏನಂದ್ರೆ ಕಷ್ಟ ಕಮೆಂಟ್ ಮಾಡಿ.